ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನನ್ನ ಸೂಚನೆ ಇವತ್ತು ಡ್ರೈ ಶುಂಠಿಯ ರೇಟ ಸ್ವಲ್ಪ ಆದರೂ ಸ್ವಲ್ಪ ಹೆಚ್ಚಿಗಾಗುವ ಸಾಧ್ಯತೆ ಇದೆ ಅಂತ ನಾನು ಹೇಳಿದ್ದೆ. ಅದಕ್ಕೆ ಇವತ್ತು ಸ್ವಲ್ಪ ಒಂದು 70, 89 ರೂಪಾಯಿ ಸ್ವಲ್ಪ ಹೆಚ್ಚಾಗಿದೆ, ಸ್ವಲ್ಪ ಚಿಗುರು ಆಗಿದೆ. ಯಾಕಂದರೆ ಇದು ನಮ್ಮ ರೈತರ ಒಂದು ಭವಿಷ್ಯ. ಬೆಂಗಳೂರಲ್ಲಿ APMC market 1350 ಚಿಲ್ಲರೆ, 1400 ಈ ಥರ ಹೋಗ್ತಾಯಿದೆ. ಒಳ್ಳೆಯ ರೇಟ ಸ್ವಲ್ಪ ಚಿಗುರಿದೆ. ಹಾಸನದಲ್ಲಿ 1260, 1350. ಹಾಸನದಲ್ಲಿ 80 ರೂಪಾಯಿ ಜಾಸ್ತಿ ಆಗಿದೆ. ಇವತ್ತಿನ APMC market tender ಆಗಿದೆ. ಮೈಸೂರಲ್ಲಿ 1200, 1380. ಮೈಸೂರಲ್ಲಿ ಸ್ವಲ್ಪ 70 ರೂಪಾಯಿನೇ ಡಿಫ್ರೆಂಟ್ ಆಗಿದೆ ಇವತ್ತು, ನಿನ್ನೆಕಿನ್ನ ಇವತ್ತು ಶುಕ್ರವಾರ. ಹಾವೇರಿಯಲ್ಲಿ 1150, 1250. ಇದು ಒಳ್ಳೆಯ ರೇಟ ಅಂದರೆ ಇನ್ನೂ ಆಗಿಲ್ಲ. ಇಲ್ಲಿ ಒಂದು 50 ರೂಪಾಯಿ ಆಲ್ಮೋಸ್ಟ್ ಆಗಿದೆ. ಡ್ರೈ ಶುಂಠಿ 60 ಕೆಜಿಗೆ, ಪ್ರತಿ 60 ಕೆಜಿಗೆ ತುಮಕೂರಲ್ಲಿ 1250, 1360. ಡ್ರೈ ಶುಂಠಿ ಪ್ರತಿ 60 ಕೆಜಿಗೆ ಇವತ್ತಿನ ಸ್ವಲ್ಪ ಟೆಂಡರ್ ಆಗಿದೆ. ಸ್ವಲ್ಪ ರೇಟ 89 ರೂಪಾಯಿ ಆಗಿದೆ. ಇನ್ನೂ ಆಗ್ತದಂತ ನಾನು ಗ್ಯಾರಂಟಿ ಕೊಡ್ತೀನಿ, ಭರವಸೆ ಕೊಡ್ತೀನಿ. ಮಡಿಕೇರಿಯಲ್ಲಿ 1050, 1200. ಇನ್ನೂ ಆಗ್ತದೆ, ಆಗುವ ಸಂಭವ ಇದೆ. ಆದರೂ ನಮ್ಮ ಕೈಗೆ ಹೇಳೋಕ್ಕಾಗಲ್ಲ, ನಮ್ಮ ಕೈಯಲ್ಲಿಲ್ಲ. ಆಗ್ತದೆ, ಇನ್ನೂ ಸ್ವಲ್ಪ ಆಗುವ ಸಾಧ್ಯತೆ ಇದೆ. ಸ್ವಲ್ಪ ವೇಟ್ ಮಾಡಿ. ಶಿಕಾರಿಪುರದಲ್ಲಿ 1000, 1150. ಶಿಕಾರಿಪುರದಲ್ಲಿ ಒಂದು 50 ರೂಪಾಯಿ ಅಷ್ಟೇ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಒಂದು ಹೊಸ ವಿಷಯ ಸೂಚನೆಯನ್ನು ನಾನು ತಿಳಿಸ್ತಾ ಇದ್ದೀನಿ. ಇನ್ನೂ ರೇಟು ನಾನು ಶೇರ್ ಮಾಡ್ತಾಯಿದ್ದೀನಿ. ಕೋಲಾರದಲ್ಲಿ 1180, 1360. ಒಳ್ಳೆಯ ರೇಟೇ ಅಂತ ತಿಳಿಬೇಕು. ಯಾಕಂದರೆ ನಮಗೆ ನಮ್ಮ ಕೈಯಲ್ಲಿಲ್ಲ, ನಮ್ಮ ರೈತರು ನಮ್ಮ ಒಂದು ಭವಿಷ್ಯವನ್ನು ನಮ್ಮ ಕೈಯಲ್ಲಿಲ್ಲ. ಮಾರ್ಕೆಟ್ ಮುಖಾಂತರ ನಮಗೆ ಬೆಲೆ ಸಿಗುವ ಸಾಧ್ಯತೆ ಇದೆ. ಶಿವಮೊಗ್ಗದಲ್ಲಿ 1200, 1360. ಒಳ್ಳೆಯ ರೇಟ್ ಅಂತ ತಿಳ್ಕೊಬೇಕು. ಆದರೂ ಸ್ವಲ್ಪ ಇನ್ನೊಂದು ವಾರ ಟೈಮ್ ತಗೊಳ್ಳಿ, ಸದ್ಯಕ್ಕೆ ಮಾರಾಟ ಮಾಡಬೇಡಿ. ಯಾಕಂದರೆ ನಮ್ಮ ರೈತರಿಗೆ ನಾವು ಮಾಡಿದ್ದು, ನಮ್ಮ ಕಷ್ಟಪಟ್ಟಿದ್ದು, ನಮ್ಮ ಕೂಲಿ, ನಮ್ಮ ಖರ್ಚು ನೋಡಿದರೆ ಇದು ಯಾವುದೂ ಅಲ್ಲ.
ಅದಕ್ಕೆ ಈ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್, ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್ ಪ್ಲೀಸ್. ಯಾಕಂದರೆ ಇನ್ನೂ ಇದರಲ್ಲಿ ರೇಟ್ ಹಾಕಿದ್ದೀನಿ, ಯಾವ ಊರ್ದಂತ ಯಾವ ರಾಜ್ಯದಂತ ನಾನು ಹೇಳೋದಿಲ್ಲ. ಒಳ್ಳೆಯ ಒಂದು ನಾಲ್ಕು ಮಾತಾಡ್ಬೇಕಂತೇಳಿ ನಾನು ವಿಶೇಷ ಮಾಡ್ತಾಯಿದ್ದೀನಿ. ತಮ್ಮೆಲ್ಲರಿಗೂ ಒಂದು ಶಾಂತಿ ನೆಮ್ಮದಿ ಸಿಗಲಿ ಅಂತೇಳಿ ಇವತ್ತಿನ ಒಂದು ಟೆಂಡರ್ದಲ್ಲಿ ಏನು ಇವತ್ತು ಟೆಂಡರ್ ಆಗಿದೆ ಅದನ್ನೇ ಸ್ವಲ್ಪ ರೇಟನ್ನು ಇವತ್ತು ಚೇತರಿಸಿಕೊಂಡಿದೆ. ಅದನ್ನು ರೇಟು ನಾನು ಶೇರ್ ಮಾಡ್ತಾಯಿದ್ದೀನಿ. ಒಳ್ಳೆಯ ಮಾಹಿತಿ ಕೊಡ್ತಾ ಇರ್ತೇವೆ ದಿನ ದಿನ ನಿತ್ಯ. ತಾವು ವಿಡಿಯೋ ಪೂರ್ತಿ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾಕಂದರೆ ನಾನು ರೈತ, ನೀವು ರೈತ, ರೈತರಿಗೆ ಅದು ಏನು ಮಾಡಿದ್ದು ಭೂಮಿ ತಾಯಿಯಲ್ಲಿ ದುಡಿದಿದ್ದು ಕಷ್ಟ ಅನ್ನೋದು ನಮಗೂ ನಿಮಗೆ ಗೊತ್ತು, ಬೇರೆದವರಿಗೆ ಯಾರಿಗೂ ಗೊತ್ತಾಗಲ್ಲ. ಹಾಗಾಗಿ ನಾನು ರೇಟ್ ಶೇರ್ ಮಾಡ್ತಾಯಿದ್ದೀನಿ, ಒಳ್ಳೆಯ ಮಾಹಿತಿ ಕೊಡ್ತಾಯಿದ್ದೀನಿ. ನಮಸ್ಕಾರ ಸ್ನೇಹಿತರೇ, ರೈತರೇ, ನಮಸ್ಕಾರ.